ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದಲ್ಲಿ ಧ್ರುವ ಸರ್ಜಾ ಅಭಿನಯದ ಮಾರ್ಟಿನ್ ಚಿತ್ರದ ಪೋಸ್ಟರ್ ಬಿಡುಗಡೆ. ಅಕ್ಟೋಬರ್ ಹನ್ನೊಂದರಂದು ವಿಶ್ವಾದ್ಯಂತ ತೆರೆ ಕಾಣಲಿರುವ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅಭಿನಯದ ಮಾರ್ಟಿನ್ ಚಿತ್ರದ ಪೋಸ್ಟರ್ ಅನ್ನು ಜೆಡಿಎಸ್ ಮುಖಂಡರಾದ ಬಿಆರ್ ಸುರೇಶ್ ರವರು ಬಿಡುಗಡೆಗೊಳಿಸಿ ಚಿತ್ರವು ನೂರು ದಿನ ಪೂರೈಸಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಸಂದೀಪ್, ಸುನಗಹಳ್ಳಿ ವರದೇಶ್, ಅಭಿಷೇಕ್, ಅವಿನಾಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಪೋಸ್ಟ್ ಪೋಸ್ಟ್ ಕೇಳ್ತಾನೆ.
ನಮ್ಮ ಮಂಡ್ಯ ನಿರ್ದೇಶಕರಾದಂಥ ಎ ಪಿ ಅರ್ಜುನ್ ಅವರು ಮಾರ್ಟಿನ್ ಚಿತ್ರವನ್ನು ನಿರ್ಮಿಸಿದ್ದಾರೆ. ಮಾರ್ಟಿನ್ ಚಿತ್ರವು ಹಂಡ್ರೆಡ್ ಡೇಸ್ ಆಗಲಿ ಅಂತ ಆಚರಿಸ್ತಾ ಇದ್ದೀವಿ. ಒಳ್ಳೇದಾಗಲಿ.
ಆದಂಥ ಶ್ರೀಯುತ ಎ ಪಿ ಅರ್ಜುನ್ ರವರು ನಿರ್ದೇಶಿಸಿರ್ತಕ್ಕಂಥ ಮಾರ್ಟಿನ್ ಚಿತ್ರ, ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅಭಿನಯದ ಮಾರ್ಟಿನ್ ಚಿತ್ರ ಹದಿಮೂರು ಭಾಷೆಗಳಲ್ಲಿ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಧ್ರುವ ಸರ್ಜಾ ಅಭಿಮಾನಿಗಳು, ಕನ್ನಡ ಸಿನಿ ಪ್ರೇಕ್ಷಕರು ಥಿಯೇಟ್ರ್ನಲ್ಲಿ ಹೋಗಿ ಮಾರ್ಟಿನ್ ಸಿನಿಮಾವನ್ನು ನೋಡಿ ಆ ಚಿತ್ರಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ, ನಾವೆಲ್ಲರೂ ಸೇರಿ ಈಗ ನಮ್ಮ ಆಟೋ ಚಾಲಕರೆಲ್ಲ ಸೇರಿ ಆ ಪ್ರಮೋಷನ್ ಪ್ರಯುಕ್ತ ಒಂದು ಪೋಸ್ಟರ್ನ ಬಿಡುಗಡೆ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ಚಿತ್ರಕ್ಕೆ ಒಳ್ಳೆಯದಾಗಲಿ, ಆ ಚಿತ್ರ ಯಶಸ್ವಿಯಾಗಿ ನೂರು ದಿನ ಓಡಲಿ ಅಂತ ಕೇಳ್ತಾ ಚಿತ್ರರಂಗ ಚಿತ್ರಕ್ಕೆ ಒಳ್ಳೆಯದಾಗಲಿ ಅಂತ ಶುಭವನ್ನು ಹಾರೈಸ್ತೀವಿ.
ಎ ಪಿ ಅರ್ಜುನ್ ನಿರ್ದೇಶನದಲ್ಲಿ ಧ್ರುವ ಸರ್ಜಾರು ಹೀರೋ ಆಗಿ ಆಕ್ಟ್ ಮಾಡಿರುವಂಥ movie Martin movie cinema release ಆಗ್ತಿದೆ. ಅದೇ ಒಂದು ಕಾರ್ಯಕ್ರಮವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಆಟೋ ಚಾಲಕರ ಸಂಘ ಹಾಗೂ ನಮ್ಮ ಮನ್ಮುಲ ನಿರ್ದೇಶಕ ತಮ್ಮನಾದ ನಮ್ಮ ರಾಮಚಂದ್ರ ತಮ್ಮ ಸುರೇಶ್ ಅಣ್ಣನವರು ಹಾಗೂ ನಮ್ಮ ಇಲ್ಲಿ ಸ್ಥಳೀಯ ಮುಖಂಡರುಗಳು ಸಂದೀಪು, ಹೇಮಂತ್ ಮತ್ತು ಇನ್ನು ಇನ್ನೂ ಅನೇಕ ನಾಯಕರುಗಳು ಎಲ್ಲ ಸೇರಿ ನಮ್ಮ ಆಟೋ ಚಾಲಕರ ಜ- ಜೊತೆ ಈ ಒಂದು ಪೋಸ್ಟನ್ನು ಬಿಡುಗಡೆ ಮಾಡ್ತಾರೆ. ಈ ಚಿ ಈ ಚಿತ್ರವು ಶತಮಾನೋತ್ಸವ ಆರ ಆಚರಿಸಲಿ ಅಂತ ಕೇಳಿ, ಮತ್ತೆ ಎಲ್ಲರೂ ಥಿಯೇಟ್ರಲ್ಲಿ ಹೋಗಿ ದಯವಿಟ್ಟು ಈ ಚಿತ್ರವನ್ನು ವೀಕ್ಷಿಸಿ ಅಂತ ಕೇಳಿಕೊಳ್ಳುತ್ತೀನಿ. ಈ ಚಿತ್ರ ಯಶಸ್ವಿ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.